ದೆಹಲಿಯಲ್ಲಿ ಅಧಿಕಾರಕ್ಕೇರಿದ 10 ದಿನಗಳ ಅವಧಿಯಲ್ಲೇ ದೆಹಲಿಯ ನೂತನ ಮುಖ್ಯಮಂತ್ರಿ Rekha Guptha ಅವರು ಫುಲ್ ಟ್ರೋಲ್ ಆಗ್ತಾ ಇದ್ದಾರೆ. ದೆಹಲಿ ವಿಧಾನಸಭೆಯಲ್ಲಿ ಪ್ರಮುಖ ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ ಅವರು ಮಾಡಿರೋ ಕೆಲಸ ಈಗ ಸಾಕಷ್ಟು ಟೀಕೆಗಳಿಗೆ ಕಾರಣವಾಗ್ತಾ ಇದೆ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿರೋ ಬಿಜೆಪಿ ಚುನಾವಣಾ ಸಮಯದಲ್ಲಿ ಕೊಟ್ಟಿರೋ ಭರವಸೆಗಳನ್ನು ಈಡೇರಿಸೋ ಸವಾಲಿನಲ್ಲಿದೆ. ಹಾಗೆ ಮುಖ್ಯಮಂತ್ರಿ ಕಚೇರಿಯಲ್ಲಿ ಡಾಕ್ಟರ್ BR Ambedkar ಹಾಗೂ ಭಗತ್ ಸಿಂಗ್ ಅವರ ಭಾವಚಿತ್ರಗಳನ್ನು ಬದಲಾಯಿಸಲಾಗಿದೆ ಅನ್ನೋ ವಿಚಾರವೂ ಈಗ ಚರ್ಚೆಗೆ ಕಾರಣವಾಗ್ತಾ ಇತ್ತು. ಆದರೆ ವಿಧಾನಸಭೆಯಲ್ಲಿ ಈಗ ಅವರು ನಿದ್ದೆ ಮಾಡ್ತಾ ಇರೋ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಟ್ರೋಲ್ ಕೂಡ ಆಗ್ತಾ ಇದೆ. Rekha Guptha ಅವರು ಇದೇ ಫಸ್ಟ್ ಟೈಮ್ ಶಾಸಕಿಯಾಗಿ ಆಯ್ಕೆಯಾದರು. ಫಸ್ಟ್ ಟೈಮ್ ಶಾಸಕಿಯಾಗಿ ಆಯ್ಕೆಯಾಗಿರೋ ಅವರಿಗೆ ಸಿಎಂ ಸ್ಥಾನ ಕೂಡ ಒಲಿದು ಬಂದಿದೆ. ಹೀಗಾಗಿ ಎಲ್ಲರ ಕಣ್ಣು ಅವರ ಮೇಲಿದೆ. ಮೊದಲ ಅವಧಿಯಲ್ಲಿ ಯಾವ ರೀತಿ ಆಡಳಿತ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ಆತಂಕ ಕೂಡ ಬಿಜೆಪಿ ಹೈಕಮಾಂಡ್ನಲ್ಲಿದೆ. ಪರಿಸ್ಥಿತಿ ಹೀಗಿರುವಾಗ ದೆಹಲಿ ವಿಧಾನಸಭೆಯ ಮೊದಲ ಅಧಿವೇಶನ ನಡೀತಾ ಇದೆ. ದೆಹಲಿಯ ಮೊದಲ ಅಧಿವೇಶನದಲ್ಲಿ ಎಲ್ಲಾ ಪಕ್ಷಗಳ ಶಾಸಕರು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ದೆಹಲಿಯ ಆರ್ಥಿಕ ವಿಷಯ, ವಿವಿಧ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಈ ರೀತಿ ಇರುವಾಗ ದೆಹಲಿಯ ನೂತನ ಮುಖ್ಯಮಂತ್ರಿ Rekha Guptha ಅವರು ನಿದ್ರೆಗೆ ಜಾರಿರೋದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಈ ವಿಡಿಯೋವನ್ನ ಆಮ್ ಆದ್ಮಿ ಪಾರ್ಟಿ Social Media ಗಳಲ್ಲಿ ಶೇರ್ ಮಾಡಿಕೊಂಡು ವ್ಯಂಗ್ಯವಾಡ್ತಾ ಇದೆ. ಇವರೇ ನೋಡಿ ದೆಹಲಿ ಮುಖ್ಯಮಂತ್ರಿ ಎಂದಿರೋ AAP. ಇನ್ನು ದೆಹಲಿಯ ನೂತನ ಮುಖ್ಯಮಂತ್ರಿ Rekha Guptha ಅವರು ಮೊದಲ ಅಧಿವೇಶನದಲ್ಲೇ ನಿದ್ದೆ ಮಾಡಿರೋದಕ್ಕೆ ದೆಹಲಿಯ ವಿರೋಧ ಪಕ್ಷ ಆಮ್ ಆದ್ಮಿ ಪಾರ್ಟಿ ಕೂಡ ವ್ಯಂಗ್ಯವಾಡ್ತಾ ಇದೆ. ಇವರೇ ನೋಡಿ ದೆಹಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾಜಿ. ದೆಹಲಿಯ ಜನರು ಇವರನ್ನ ದೆಹಲಿಯ ಕೆಲಸ ಮಾಡೋದಕ್ಕೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆದರೆ ಸಿಎಂ ಮೇಡಂ ಅವರು ಸದನದಲ್ಲಿ ಚರ್ಚೆ ಮಾಡೋ ಟೈಮ್ನಲ್ಲೇ ನಿದ್ರೆಗೆ ಜಾರಿದ್ದಾರೆ. Rekha Guptha ಅವರೇ, ಡಾಕ್ಟರ್ BR Ambedkar ಮತ್ತು ಭಗತ್ ಸಿಂಗ್ ಅವರನ್ನ ಅವಮಾನಿಸಿದ್ದೀರಾ. ನಿಮ್ಗೆ ಸ್ವಲ್ಪ ಬಿಡುವು ಸಿಕ್ಕರೆ ದಯವಿಟ್ಟು ಸದನದಲ್ಲಿ ನಡೆಯೋ ಚರ್ಚೆಯತ್ತ ಗಮನ ಕೊಡಿ ಅಂತ Rekha Guptha ಅವರ ಬಗ್ಗೆ AAP ವ್ಯಂಗ್ಯವಾಡಿದೆ. ಇಷ್ಟು ದಿನ ದೇಶದ ವಿವಿಧ ಭಾಗದಲ್ಲಿ ಗ್ಯಾರಂಟಿ ಯೋಜನೆಗಳ ಜಾರಿಗೆ ಪಟ್ಟು ಹಿಡಿದಿದ್ದ ಬಿಜೆಪಿ ಈಗ ದೆಹಲಿಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಲೇಬೇಕಾದ ಪರಿಸ್ಥಿತಿಯಲ್ಲಿದೆ. ಮೊದಲ ಅಧಿವೇಶನದಲ್ಲೇ ಬಿಜೆಪಿಯ ಭರವಸೆಗಳಿಗೆ ಅನುಮೋದನೆ ಸಿಗದೇ ಇರೋದಕ್ಕೆ AAP ಹಾಗೂ ಕಾಂಗ್ರೆಸ್ ಪಕ್ಷಗಳು ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಳ್ತಾ ಇದೆ. ಒಂದ್ ರೀತಿ ಬಿಜೆಪಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದೆ. ಹೀಗಿರುವಾಗ ಸಣ್ಣ ವಿಷಯ ಸಿಕ್ಕಿದ್ರೂ ಕೂಡ ಕಾಲೆಳೆಯೋದಕ್ಕೆ ಕಾಯುವಂತಹ AAP ಹಾಗೆ ಕಾಂಗ್ರೆಸ್ ಕೈಗೆ ಈಗ ದೆಹಲಿ ಬಿಜೆಪಿ ತಾನೇ ಸಾಕಷ್ಟು ವಿಷಯಗಳನ್ನ ಕೊಡ್ತಾ ಇದೆಯಾ ಚರ್ಚೆ ಆಗೋದಕ್ಕೆ ಅನ್ನುವಂತಹ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ.